ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಜಮೀನಿನ ವಿಚಾರವಾಗಿ ದಾಯಾದಿಗಳ ನಡುವೆ ಗಲಾಟೆ ನಡೆದು ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಸುಮಾರು ಮೂವತ್ತು ವರ್ಷಗಳಿಂದ ತಮ್ಮ ಹೆಸರಿನಲ್ಲಿರುವ ಜಾಗವನ್ನ ಬಿಟ್ಟುಕೊಡಬೇಕು ಅಂತ ವಿನಾಕಾರಣ ನಮ್ಮ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವ ಬೆದರಿಕೆ ಹಾಕಿದ್ದಾರೆ ಅಂತ ಸಂತ್ರಸ್ತರು ಆರೋಪಿಸಿದ್ದಾರೆ. ಹಲ್ಲೆಯಿಂದ ಗಾಯಗೊಂಡಿರುವ ಅವರು ಸದ್ಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಂಡ್ಯಾಲ ಗ್ರಾಮದ ವೇದಾಂತ್ ಮತ್ತು ಅವರ ಸಹೋದರರು ಮಾಧ್ಯಮಗಳೊಂದಿಗೆ ಮಾತನಾಡಿ ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ನಮಗೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ರಾಯಲ್ಪಾಡು ಗ್ರಾಮ ಪಂಚಾಯಿತಿ ವತಿಯಿಂದ ಜಾಗದ ಖಾತೆ ಮಾಡಿಕೊಡಲಾಗಿತ್ತು. ಅದನ್ನು ನಾವು ನಮ್ಮ ತಂದೆಯವರಿಂದ ನಮ್ಮ ಇಬ್ಬರು ಅಣ್ಣ ತಮ್ಮಂದಿರ ಹೆಸರಿಗೆ ಶ್ರೀನಿವಾಸಪುರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕಾನೂನುಬದ್ಧವಾಗಿ ನೋಂದಣಿ ಮಾಡಿಕೊಂಡಿದ್ದೇವೆ. ನೋಂದಣಿ ದಾಖಲೆಗಳನ್ನು ಪುನಃ ಗ್ರಾಮ ಪಂಚಾಯಿತಿಗೆ ನೀಡಿ ನಾವು ಖಾತೆಯನ್ನು ಮಾಡಿಸಿಕೊಂಡಿದ್ದೇವೆ. ಪ್ರತಿ ವರ್ಷ ತಪ್ಪದೆ ಕಂದಾಯವನ್ನು ಕಟ್ತಿದ್ದೇವೆ. ಆದರೆ ನಮ್ಮದೇ ದಾಯಾದಿಗಳಾದ ಗೋಪಾಲ್ ರೆಡ್ಡಿ, ಅವರ ಪತ್ನಿ ಗೋವಿಂದಮ್ಮ ಹಾಗೂ ಅವರ ಮಗ ಬಾಬು ಅವರು ಜಮೀನಿಗೆ ಹೋಗುವ ದಾರಿಯ ವಿಚಾರದಲ್ಲಿ ವೈಮನಸ್ಸು ಇಟ್ಕೊಂಡು ಈ ಜಮೀನು ನಮ್ದು, ಇದರ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಬೆದರಿಕೆ ಹಾಕೋದ್ರ ಜೊತೆಗೆ ನಮ್ಮ ಕುಟುಂಬದವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಕೂಡಲೇ ಪೊಲೀಸರು ನಮ್ಮ ದೂರನ್ನ ದಾಖಲಿಸಿಕೊಂಡು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ಡಾಕ್ಟರ್ ವೇದಾಂತ್ ಅಂತ. ನಾನು ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ವರ್ಕ್ ಮಾಡ್ತಿದ್ದೀನಿ. ನಮ್ಮದು ರಾಯಲ್ಪಾಡ್ ಪಂಚಾಯತಿಯಲ್ಲಿ ಮ ಯಗುಮಂಡಲ್ ಅಂತ ಒಂದು ಗ್ರಾಮ. ನಮ್ಮ ಪ್ರಾಪರ್ಟಿಯಲ್ಲಿ ಬಂದ್ಬಿಟ್ಟು ಗೋಪಾಲ್ ರೆಡ್ಡಿ, ಅವನ ಹೆಂಡತಿ Govindamma, K S R T C bus conductor, ಅವ್ರ ಮಗ ಬಾಬು ರೆಡ್ಡಿ ಬಂದ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ನಮಗೆ ತೊಂದರೆ ಮಾಡ್ತಿದ್ದಾರೆ. ನಮ್ಗೆ ನೈಂಟಿ ಒನ್ ನೈಂಟಿ ಟು ಅಲ್ಲಿ ನಮ್ಗೆ ಏನಾಗಿತ್ತು, ಪಂಚಾಯತ್ ರಾಜ್ ಗೌರ್ಮೆಂಟಿಂದ ಖಾತೆ ಆಗಿತ್ತು. ಅದ್ರ ಜೊತೆಗೆ ನಾವು ಈ ಖಾತಾ ಮಾಡಿಸ್ಕೊಂಡಿದ್ದು ನಮ್ಮ ತಂದೆ ಹೆಸರಿಗೆ. ನಮ್ಮ ತಂದೆ ನಮಗೆ ಸಿನಾಸ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಆ ರಿಜಿಸ್ಟರ್ ತೊಗೊಂಬಂದು ನಮ್ಮ ಮತ್ತೆ ಪಂಚಾಯತಲ್ಲಿ ಕೊಟ್ಟಿದ್ವಿ. ನನಗೂ ನನ್ನ ತಮ್ಮಗೆ ಖಾತೆ ಮಾಡಿಸ್ಕೊಂಡಿದ್ವಿ. ನಾವು ಎವ್ರಿ ಅಕಾಡೆಮಿಕ್ ನಾವು ಟ್ಯಾಕ್ಸ್ ಪೇ ಮಾಡ್ತಿದ್ವಿ, ಕಂದಾಯ ಅನ್ನೋದು ಪೇ ಮಾಡ್ತಿದ್ವಿ. ನಾವು ಇ ಸಿ ಎಲ್ಲ ಹಾಕ್ಸಿದ್ವಿ. ಇ ಸಿ ಎಲ್ಲ ತೊಗೊಂಬಂದಿದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ತನಕ ಇ ಸಿ ತೊಗೊಂಬಂದಿದ್ವಿ. ಮತ್ತೆ ಸಿಕ್ಸ್ಟಿ ಫೈವ್ ಇಯರ್ಸ್ ನಾನು ಇ ಸಿ ಮಾಡ್ತಿದ್ದೀನಿ, ಇ ಸಿ ಹಾಕ್ಸಿದ್ದೀನಿ ಹಿಂದೆಗೆ. ಆ ಪ್ರಾಪರ್ಟಿ ನಮಗೆ ಇದೆ, ಯಾರಿಗೂ ಇಲ್ಲ ಅಂದ್ರೆ ಎಲ್ಲ ನಾವು ತೆಗ್ದಿರೋ ಪ್ರಾಪರ್ಟಿ. ನಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ಇದು ನಮ್ಮ ಪ್ರಾಪರ್ಟಿ, ಇದು ಬಿಟ್ಕೊ, ಇದು ನಮ್ಗೆ ಬಿಡ್ದಿದ್ರೆ ನಿಮಗೆ ತೊಂದರೆ ಮಾಡ್ತೀವಂತ. ನಮಗೆ ತೊಂದರೆ ಇದೆ, ಪ್ರಾಣದ ಹೆದರಿಕೆ ಇದೆ. ನಾವು ಊರಲ್ಲಿ ಹೋದ್ರೆ ನಮ್ಮನ್ನ ಕೊಲೆ ಮಾಡ್ತೀವಂತ ನಮ್ಗೆ ಬೆದರಿಕೆ ಮಾಡ್ತಿದ್ದಾರೆ. ಇವತ್ತು ನಮ್ಮ ಮೇಲೆ ಅಟ್ಯಾಕ್ ಆಗಿದೆ, ನನಗೂ ನನ್ನ ತಮ್ಮ ಮೇಲೆ. ನನ್ನ ತಮ್ಮಗೆ ತಲೆಗೆಲ್ಲ ಹೊಡೆದಿದ್ದಾರೆ, ಕೈಗೆಲ್ಲ ಹೊಡೆದಿದ್ದಾರೆ, ಇಲ್ಲೆಲ್ಲ ಕಚ್ಚಿದ್ದಾರೆ. ಅವ್ರ ಹೆಂಡತಿ ಬಂದ್ಬಿಟ್ಟು ಇವ್ನಿಗೆ ಹದಿನೆಂಟು ಕುಟ್ ಬಿದ್ದಿದೆ, ನಂಗೆ ನಾಲ್ಕು ಕುಟ್ ಬಿದ್ದಿದೆ, ತಲೆ ಏಟಾಗಿದೆ. ನಂಗೆ ತುಂಬ ಸುಸ್ತಾಗ್ತಿದೆ, ತುಂಬ ಬ್ಲೀಡಿಂಗ್ ಸೆನ್ಸೇಷನ್ ಆಯಿತು. ನನ್ನ ಬಾಡಿಲೆಲ್ಲ ಹೆಚ್ ಬಿ ಎಲ್ಲ ತುಂಬ ಜಾಸ್ತಿ ಕಡಿಮೆ ಇತ್ತು. ಇವತ್ತು ನಂಗೆ ತುಂಬ ಜಾಸ್ತಿ ಬ್ಲೀಡಿಂಗ್ ಎಲ್ಲ ತುಂಬ ಜಾಸ್ತಿ ಕಡಿಮೆ ಜಾಸ್ತಿ ಹೋಯಿತು. ಮತ್ತು ನಾವು ಪೊಲೀಸ್ ಪ್ರೊಟೆಕ್ಷನ್ ಬಂದ್ಬಿಟ್ಟು ರಾಯಲ್ಪಾಡ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ, ಎಫ್ ಐ ಆರ್ ಮಾಡ್ಬೇಕಂತ ನಾವಿಲ್ಲಿ ಬಂದು ಅಗ್ರಿಮೆಂಟ್ ಆಗಿದ್ವಿ. ಕಾನೂನು ಪ್ರಕಾರ ಅವ್ರಿಗೆ ಏನೇ ಕ್ರಮ ತಗೋಬೇಕಂದ್ರೆ ಕಾನೂನು ಪ್ರಕಾರ ನಮ್ಗೆ ಆಗಿರೋಂಥ ತೊಂದರೆ ನಮಗೆ ರಕ್ಷಣೆ ಕೊಡಿ, ನ್ಯಾಯ ಸಿಕ್ಕೊಡಿ ಅಂತ ಎಫ್ ಐ ಆರ್ ಮಾಡ್ಬೇಕಂತ ಕಾನೂನು ಪ್ರಕಾರ ನಮಗೆ ಯಾವುದೇ ಕ್ರಮಗಳೆಲ್ಲ ಕ್ರಮಗಳೆಲ್ಲ ತಗೊಂಡು ನಮಗೆ ರಕ್ಷಣೆ ಮಾಡಿ ಅಂತ ನಾವು ಕಾನೂನು ಕೇಳ್ತೀವಿ.
ಏನಿಂದ ನಿಮ್ಗೆ ಇಷ್ಟಕ್ಕೂ ಗಲಾಟೆ ಆಗ್ತದೆ?
ನಮ್ಮ ಜಮೀನಲ್ಲಿ ಅವ್ರು ದಾರಿ ಬಿಟ್ಕೊಟ್ಟಿಲ್ಲ ಅಂತ ನಮ್ಮ ಮೇಲೆ ಗಲಾಟೆ ಮಾಡ್ತಿದ್ದಾರೆ. ನಮ್ಮ ಪ್ರಾಪರ್ಟಿಯಲ್ಲಿ ಅವ್ರಿಗೆ ಏನೇ ಹಕ್ಕಿಲ್ಲ, ಬಟ್ ನಮ್ಮ ಮೇಲೆ ಬಂದ್ಬಿಟ್ಟು ಜಮೀನಲ್ಲಿ ದಾರಿ ಬಿಟ್ಕೊಟ್ರೆ ನಿಮ್ಮ ಮೇಲೆ ಬಂದು ಅಟ್ಯಾಕ್ ಮಾಡಲ್ಲ, ಇಲ್ಲಾಂದ್ರೆ ನಿಮಗೆ ಕೊಲೆ ಮಾಡ್ತೀವಿ, ನಿಮ್ಗೆ ತೊಂದರೆ ಮಾಡ್ತೀವಿ ಅಂತ ನಮಗೆ ಬೆದರಿಕೆ ಮಾಡ್ತಿದ್ದಾರೆ. ಪ್ರಾಣ
ಅಂದರೆ ಜಮೀನು ಅಂದರೆ ನಿಮಗೆ ಮನೆ ಹತ್ರ ಇರೋ ಜಮೀನಾ, ಇಲ್ಲಾಂದರೆ ಹೊಲಗಳ ಹತ್ರ ಇರೋ ಜಮೀನು?
ಹೊಲದ ಹತ್ರ ಇರುವಂತ ಜಮೀನಲ್ಲಿ ನಮಗೆ ದಾರಿ ಬಿಟ್ಟಿಲ್ಲ ಅಂತ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನಮ್ಗೆ ಇವತ್ತು ಅಟ್ಯಾಕ್ ಮಾಡಿದ್ದಾರೆ.
ನೇಮ್ ಬಂದು ನವೀನ್ ಕುಮಾರ್ ಅಂತ. ನಮ್ಮೂರು ಬಂದು ಯಗುಮಂಡಲ, ರಾಯಲ್ಪಾಡು ಪಂಚಾಯತಿ. ನಮ್ಮ ಮನೆ ಕೆಲಸ ಮಾಡ್ತಿದ್ವಿ. ಮನೆ ಕೆಲಸ ಮಾಡ್ತಿದ್ರೆ ನಮ್ಮ ಮನೆಯದು ನಮ್ಮದು ನೈನ್ಟೀನ್ ಒನ್ನಲ್ಲೇ ನಮ್ಮ ಅಪ್ಪ ಹೆಸ್ರಿಗಾಗಿದೆ. ನಮ್ಮ ಅಪ್ಪ ಹೆಸರಿಂದ ನಮಗೂ ಅದಾಗೈತೆ, ನಮ್ಮ ಹೆಸ್ರಿಗಾಗೈತೆ. ನಮ್ಮ ಹೆಸ್ರಿಗೆ ಆದರೂ ಕೂಡ ಅವ್ರಿಗೆ ನಾವು ಜಮೀನಲ್ಲಿ ದಾರಿ ಕೊಡು ದಾರಿ ಕೇಳಿದ್ರು, ನಾವು ಕೊಡಲಿಲ್ಲ ಅಂದಿದ್ದಕ್ಕೆ ಇಲ್ಲಿ ಮನೆಗೆ ಅಡ್ಡ ಬಂದರೆ ಆವಾಗಾದರೂ ಕೊಡ್ತಾರಂತ, ಜಮೀನ್ಗೆ ಕೊಡ್ತಾರಂತ ಇವಾಗ ಬಂದು ಗಲಾಟೆ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಅವರು ಸೀನಪ್ಪ, ಗೋವಿಂದಮ್ಮ, ಬಾಬು, ಗೋವಿಂದಪ್ಪ ಮೂರು ನಾಲ್ಕು ಜನ ಬಂದು, ಗೋಪಾಲ್ ರೆಡ್ಡಿ, ನಾಲ್ಕು ಜನನೂ ಬಂದು ನಮ್ಮ ನಮ್ಮ ಅಣ್ಣಗೆ ನನಗೆ ನಮ್ಮಪ್ಪ ಹೊಡೆಯಕ್ಕೆ ಬಂದರು.
ಗೋಪಾಲ್.
ನಮ್ಮ ಅಪ್ಪಗೆ ನಮ್ಮಮ್ಮಗೆ ನಾವು ಹೋಗಿದ್ದಕ್ಕೆ ನಮ್ಮ ಮನೇಲಿ ಟೈಲ್ಸ್ ತೊಗೊಂಡು, ನಮ್ಮ ಮನೆ ಹತ್ರ ಟೈಲ್ಸ್ ತೊಗೊಂಡು ತಲೆಗೆ ಕೈಗೆ ಎಲ್ಲ ಹೊಡೆದವ್ರೆ.
ಇವ್ರ ಮನೆ ಹತ್ರ ಬಂದು ಹೊಡೆದಿದ್ದಾರೆ.
ಹೊಡೆದು ತಲೆ ಮೇಲೆ ಇವಾಗ ಹನ್ನೊಂದು ಸ್ಟಿಚಸ್ ಆಗಿದೆ ಸರ್. ಇಲ್ಲಿ ನಮ್ಮ ಅಣ್ಣಗೆ ಒಂದು ಎರಡು ಸ್ಟಿಚಸ್ ಆಗಿದೆ, ಕೈಯಲ್ಲಿ ತೆಗಿದೆ, ಕಾಲಲ್ಲಿ ತೆಗಿದೆ, ಈ ಥರ ಆಗೈತೆ ಸರ್.
ಕಂಪ್ಲೇಂಟ್ ಮಾಡಿದ್ದೀರಾ ನೀವು?
ಹಾಂ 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 ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ.
ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀರಾ?
ಬಂದಿದ್ರು.
ಪೊಲೀಸ್ ಬಂದಿದ್ದರು. ಪೊಲೀಸ್ ಮನೆ ಹತ್ರ ಬಂದು ನಮಗೆ ಇದು ತಗಿ ಏಟೆಲ್ಲ ನೋಡಿದ್ರೆಲ್ಲ, ಅವ್ರನ್ನೆಲ್ಲ ಮನ್ ಅವ್ರನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಇವಾಗ ನಾವು ಎಫ್ ಐ ಆರ್ ಮಾಡಬೇಕಂತ ನೋಡ್ತಿದ್ದೀವಿ ಸರ್. ಏನು ಹಾಸ್ಪಿಟಲ್.